ಈ ವಿಡಿಯೋದಲ್ಲಿ ನಾನು ನಿಮಗೆ birth number and destiny number ಯಾವ ಥರ ಕ್ಯಾಲ್ಕುಲೇಟ್ ಮಾಡೋದು ಅಂತ ಹೇಳ್ಕೊಡ್ತಾ ಇರ್ತೀನಿ. ಸ್ವಲ್ಪ ತುಂಬ ಜನ ಕನ್ಫ್ಯೂಷನ್ ಮಾಡ್ಕೋತಾ ಇದ್ದೀರಾ, ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಒಂದು ಎಕ್ಸಾಂಪಲ್ ತೊಗೊಳ್ಳಿ, ಯಾವುದಾದ್ರೂ ಒಂದು ಎಕ್ಸಾಂಪಲ್ ಇಪ್ಪತ್ನಾಲ್ಕು ನಾಲ್ಕು ಹತ್ತೊಂಬತ್ತು ನೂರ ಎಂಬತ್ತೊಂದು ಅಂತ ತಗೊಳ್ಳಿ. Okay, twenty four four nineteen eighty one ಈ ಥರ ತಗೊಳ್ಳಿ. ಸೊ ಇಲ್ಲಿ ಬರ್ತ್ ನಂಬರ್ ಅಂತಂದಾಗ ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ನ ಆ್ಯಡ್ ಮಾಡಬೇಕು. Two plus four is equal to six. Okay, ಎರಡು ಮತ್ತು ನಾಲ್ಕು ಆ್ಯಡ್ ಮಾಡಿದಾಗ ಸಿಕ್ಸ್ ಬರುತ್ತೆ, ಅದು ನಿಮ್ಮ ಬರ್ತ್ ನಂಬರ್ ಆಗಿರುತ್ತೆ. ಸೊ ಡೆಸ್ಟಿನಿ ನಂಬರ್ ಅಂದಾಗ two plus four plus four plus one plus nine plus eight plus one. So entire date of ಬರ್ತ್ನ ನೀವು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದಾಗ ಅದು ಲೆವೆನ್ ಬರುತ್ತೆ. ಲೆವೆನ್ನ ಅಗೇನ್ ಆ್ಯಡ್ ಮಾಡಬೇಕು. One plus one is equal to two ಆಗುತ್ತೆ. ಸೊ ಇದು ನಿಮ್ಮ ಡೆಸ್ಟಿನಿ ನಂಬರ್. ಸೊ ಇಲ್ಲಿ ಏನು ಗೊತ್ತಾಯಿತು ಅಂದರೆ ಬರ್ತ್ ನಂಬರ್ ಬರ್ತ್ ನಂಬರ್ ಅಂದರೆ ಸಿಕ್ಸು, ಡೆಸ್ಟಿನಿ ನಂಬರ್ ಅಂದರೆ ಟೂ. ಸೊ ಇವಾಗ ನೀವೇನು ಮಾಡ್ಕೋಬೇಕು ಅಂದರೆ birth number and destiny number ಎರಡು ಫ್ರೆಂಡ್ಲಿ ಆಗಿದಾವ ಅಥವಾ ನಾನ್ ಫ್ರೆಂಡ್ಲಿ ಆಗಿದಾವ. ಫ್ರೆಂಡ್ಲಿ ಆಗಿದ್ದರೆ that is good, life ಸ್ಮೂತಾಗಿ ಹೋಗುತ್ತೆ, ಯಾವುದೋ ಹರ್ಡ್ಲರ್ಸ್ಗಳು ಇರೋಂಗಿಲ್ಲ. ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಎಲ್ಲರ ಲೈಫಲ್ಲಿ ಇರುತ್ತೆ, ಆದರೆ ಮ್ಯಾಕ್ಸಿಮಮ್ ಪ್ರಾಬ್ಲಮ್ಸ್ನ ಅವರು ಫೇಸ್ ಮಾಡೋಂಗಿಲ್ಲ. ಇನ್ ಕೇಸ್ ಆ್ಯಂಟಿ ಆಗಿದ್ದರೆ, ಎನಿಮಿ ಆಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಲೈಫ್ ಯೂ ಟರ್ನ್ ತೊಗೊಳ್ಳಂತೂ ಗ್ಯಾರಂಟಿ. ಅದಕ್ಕೆ ನೀವು ರೆಮಿಡಿ ಮಾಡ್ಕೊಳ್ಳೇಬೇಕಾಗುತ್ತೆ, ಸೊಲ್ಯೂಷನ್ ಹುಡ್ಕೊಳ್ಳೇಬೇಕಾಗುತ್ತೆ. ಯಾವ ಥರ ಬೇಕಾದರೂ ನಿಮಗೆ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗಬಹುದು.